ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೈದು. ಬಿಜೆಪಿ mysuru ಮಹಾನಗರ mysuru ಗ್ರಾಮಾಂತರ ವತಿಯಿಂದ ಮೈಸೂರಿನ ಪಾರಂಪರಿಕ ರಸ್ತೆಯಾದ ಪ್ರಿನ್ಸಸ್ ರಸ್ತೆ ಹೆಸರನ್ನು ಬದಲಾವಣೆ ಮಾಡುತ್ತಿರುವ ಸ್ಥಳೀಯ ಆಡಳಿತದ ವಿರುದ್ಧ ಮೌನ ಪ್ರತಿಭಟನೆಯನ್ನು ಚೆಲುವಾಂಬ ಪಾರ್ಕಿನ ಸ್ವಾಮಿ ವಿವೇಕಾನಂದ ಪ್ರತಿಮೆ ಬಳಿ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ, mysuru ನಗರ ಅಧ್ಯಕ್ಷ ಎಲ್ ನಾಗೇಂದ್ರ, mysuru ಗ್ರಾಮಾಂತರ ಅಧ್ಯಕ್ಷ ಎಲ್ ಆರ್ ಮಹದೇವಸ್ವಾಮಿ, ಮಾಜಿ ಮೇಯರ್ಗಳಾದ ಶಿವಕುಮಾರ್, ಸಂದೇಶ್ ಸ್ವಾಮಿ, ಮೂಡಾ ಮಾಜಿ ಅಧ್ಯಕ್ಷ ಯಶಸ್ವಿನಿ ಸೋಮಶೇಖರ್, ಮಾಧ್ಯಮ ಸಂಚಾಲಕ ಮಹೇಶ್ ರಾಜೆ ಅರಸ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು, ಪದಾಧಿಕಾರಿಗಳು, ಮಂಡಲ ಪದಾಧಿಕಾರಿಗಳು, ಮೋರ್ಚಾ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಏ, ಅದಕ್ಕೆ ಸ್ಪಷ್ಟನೆ ಕೊಟ್ಟಾದ್ಮೇಲೆ ನೀನ್ ಕಾಂಟ್ರವರ್ಸಿ ಬೇಕಾದ್ರೆ ಬೇರೆ ಕೇಳು. ಈ ದಿನ ಹೇಳ್ತೀನಿ ನಾನು, ಪರವಾಗಿಲ್ಲ. ಯಾವ ಹೇಳ್ತಾರೆ? ಒಂದ್ ನಿಮಿಷ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತ ವಿಜೇಂದ್ರ ಅವರ ಸೂಚನೆ ಮೇರೆಗೆ ನಮ್ಮ ಜಿಲ್ಲಾಧ್ಯಕ್ಷರುಗಳಾಗಿರುವಂತಹ ನಗರ ಜಿಲ್ಲಾಧ್ಯಕ್ಷರಾದಂತಹ ನಾಗೇಂದ್ರಣ್ಣವರು ಹಾಗೂ ನಮ್ಮ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿರುವಂತಹ ಎಲ್ ಆರ್ ಮಹದೇವಸ್ವಾಮಿಯವರ ನೇತೃತ್ವದಲ್ಲಿ ಈ ಕೆ ಆರ್ ಎಸ್ ರಸ್ತೆಯಲ್ಲಿರುವಂತಹ ವಿವೇಕಾನಂದ ಪ್ರತಿಮೆ ಬಳಿ ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ರಸ್ತೆಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲೇ ಈ ದೇಶದ ಮೊದಲನೇ ಒಂದು ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಒಂದು ಬೋರ್ಡ್ ಅಂತ ಬಂದಿತ್ತು, ಸಿ ಐ ಟಿ ಬಿ ಅಂತ ಹೇಳ್ಬಿಟ್ಟು, ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ ಬೋರ್ಡ್ ಅಂತ ಹೇಳ್ಬಿಟ್ಟು ಮಹಾರಾಜರ ಕಾಲದಲ್ಲಿ ಬಂದಂತದ್ದು. ಆ ಸಂದರ್ಭದಲ್ಲೇ ಈ ರಸ್ತೆಗೆ ಪ್ರಿನ್ಸಸ್ ರಸ್ತೆ ಅಂತ ಹೇಳಿ ಹೆಸರಿಡಲಾಗಿದೆ ಎಂಬುದು ದಾಖಲೆ ಸಮೇತ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ mysuru ಮಹಾನಗರ ಪಾಲಿಕೆ ತಾನು ಇಶ್ಯೂ ಮಾಡಿರುವಂತ ನೋಟಿಫಿಕೇಶನ್ ವಾಪಸ್ ತೆಗೆದುಕೊಳ್ಬೇಕು. ಈಗಾಗಲೇ ಇರುವಂತಹ ಹೆಸರನ್ನ ಬದಲಾಯಿಸೋದಕ್ಕೆ ಕಾರ್ಪೊರೇಷನ್ ಕೂಡ ಹಕ್ಕಿಲ್ಲ. KARNATAKA ಮುನ್ಸಿಪಲ್ ಆಕ್ಟ್ ಬರೋದಕ್ಕಿಂತ ಮೊದಲನೇ ಸಿ ಐ ಟಿ ಬಿ ಅನ್ನೋದು ಬಹಳಷ್ಟು ವರ್ಷಗಳ ಹಿಂದೆನೆ ಬಂದು ಮಹಾರಾಜರ ಕಾಲದಲ್ಲಿ ಇದಕ್ಕೆ ಪ್ರಿನ್ಸೆಸ್ ರೋಡ್ ಅಂತ ಹೆಸರಿರೋದ್ರಿಂದ ಅದನ್ನು ಬದಲಾಯಿಸುವಂತಹ ಯಾವುದೇ ಹಕ್ಕಾಗ್ಲಿ ಅವಕಾಶಗಳಾಗ್ಲಿ mysuru ಮಹಾನಗರ ಪಾಲಿಕೆಗೆ ಇಲ್ಲ. ಅವರು ತಮ್ಮ ಪ್ರಯತ್ನವನ್ನ ಕೈ ಬಿಡಬೇಕು ಅಂತ ಹೇಳಿ ನಾವು ಪ್ರತಿಭಟನೆಯನ್ನು ಇವತ್ತು ಮಾಡ್ತಾ ಇದ್ದೀವಿ ನಮ್ಮ ಇಬ್ಬರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ. ಈಗ ಆಲ್ರೆಡಿ ಇಟ್ಟಿರುವಂತಹ ಹೆಸರನ್ನ ಬದಲಾಯಿಸಬೇಕಾದಂತಹ ಅನಿವಾರ್ಯತೆ ಅಥವಾ ಧಾರ್ಷ್ಟ್ಯ, ದ್ವೇಷ ಈ ಸರ್ಕಾರಕ್ಕೆ ಯಾಕಿದೆ ಅಂತ ನಮಗೆ ಅರ್ಥವಾಗ್ತಿಲ್ಲ. ಆದ್ರೆ ಬಿಜೆಪಿಯ ಕಾರ್ಯಕರ್ತರಾಗ್ಲಿ, ಬಿಜೆಪಿಯ ನಾಯಕರುಗಳಾಗ್ಲಿ, ಬಿಜೆಪಿ ನಮ್ಮ ಪಕ್ಷ ಆಗ್ಲಿ, ಇಂಥ ಒಂದು ಪ್ರಯತ್ನಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾವು ಅವಕಾಶವನ್ನ ಮಾಡಿಕೊಡೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಇವತ್ತು ಈ ಮೌನ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. Mysuru ಸಿಟಿ ಕಾರ್ಪೊರೇಷನ್ ತಕರಾರುಗಳನ್ನ ಸ್ವೀಕರಿಸಿ ಅದಕ್ಕೆ ಅವರ ಪ್ರಯತ್ನವನ್ನ ಅವ್ರು ಕೈ ಬಿಡಬೇಕು. ಜೊತೆಗೆ ನಿನ್ನೆ ನಮ್ಮ ಸಂಸದರಾಗಿರುವಂತಹ ಯದುವೀರ್ ಒಡೆಯರ್ ಅವರ ನೇತೃತ್ವದಲ್ಲೂ ಕೂಡ ದಾಖಲೆಗಳನ್ನ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನೀಡಲಾಗಿದೆ. ತಕ್ಷಣಕ್ಕೆ ಮಹಾನಗರ ಪಾಲಿಕೆ ಈಗ ಆಲ್ರೆಡಿ ಹೆಸರಿಟ್ಟಿರೋದ್ರಿಂದ ಈ ಒಂದು ಈ ನೋಟಿಫಿಕೇಶನ್ ವಾಪಸ್ ತೆಗೆದುಕೊಳ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವ್ರು ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಹಾಗೆ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸರ್, ಈ ಹೆಸ್ ಈ ರಸ್ತೆಗೆ ಹೆಸರಿಲ್ಲ ಅನ್ನೋ ಕಾರಣಕ್ಕೆ ನೀವು ಹೆಸರಿಡ್ತಾ ಇದ್ದೀರಿ ಅಂತ ನಾವೆಲ್ಲ ಅನ್ಕೊಂಡಿದ್ದು. ಆದರೆ ಇದು ದಾಖಲೆ ಸಮೇತವಾಗಿ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರುಗಳು, ಹಾಗೆ ಯದುವೀರವರು ದಾಖಲೆ ಸಮೇತವಾಗಿ ಇದಕ್ಕೆ ಆಲ್ರೆಡಿ ಹೆಸರಿದೆ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ದಯವಿಟ್ಟು ಇದನ್ನು ವಾಪಸ್ ತೆಗೆದುಕೊಳ್ಳಿ ಸರ್. ನಿಮ್ಮ ಹೆಸರಲ್ಲಿ ಈಗ ಆಲ್ರೆಡಿ ಒಂದು ಸರ್ಕಲ್ ಕೂಡ ಇದೆ. ನಿಮ್ಮ ಹೆಸರಿನಲ್ಲೇ ಇದೇ ವಿಜಯನಗರ ಥರ್ಡ್ ಸ್ಟೇಜ್ ನಲ್ಲಿ ಒಂದು ಹಾಸ್ಟೆಲ್ ಕೂಡ ಇದೆ. ಅದ್ರ ಜೊತೆಗೆ ನೀವು ಮೂಡಾದಲ್ಲಿ ಮಾಡಿರುವಂತ ಕೆಲಸ ಶಾಶ್ ಮೂಡ ಇರೋವರೆಗೂ ಕೂಡ ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಇರುವ ರೀತಿಯಲ್ಲಿ ಆಗಿದೆ. ಹಾಗಾಗಿ ಈ ರಸ್ತೆಗೆ ಮತ್ತೊಂದ್ಸರಿ ಹೆಸರಿಡುವಂಥದ್ದು ಅಗತ್ಯ ಇಲ್ಲ. ದಯವಿಟ್ಟು ಈ ಒಂದು mysuru ಸಂಸ್ಥಾನದಲ್ಲಿ ಇರುವಂತದ್ದೆಲ್ಲ ಮಹಾರಾಜರ ಕುರುಹುಗಳು, ಮಹಾರಾಜರ ಕಾಲದಲ್ಲಿ ಇಟ್ಟಿರುವಂತಹ ಹೆಸರನ್ನ ಬದಲಾಯಿಸುವಂತಹ ಕೆಲಸಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಹೋದ್ರೂ ಕೂಡ ಅದಕ್ಕೆ ಬಿಜೆಪಿ ಅವಕಾಶ ಕೊಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಭೇಟಿ ಮಾಡುವಂತ ಕೆಲಸ ಮಾಡಿದ್ ನಮ್ಮ.
ನಮ್ಮ ಜಿಲ್ಲಾಧ್ಯಕ್ಷ ನಾಗೇಂದ್ರಣ್ಣವ್ರು ಇರ್ಬೋದು, ಎಲ್ ಆರ್ ಮಹದೇವಸ್ವಾಮಿ ಅವರು ಇರ್ಬೋದು, ಯದುವೀರ್ ಅವರು ಇರ್ಬೋದು, ಕಾರ್ಪೊರೇಷನ್ ಕಮಿಷನರಿಗೆ ಸಲ್ಲಿಸಿ ಆದ ನಂತರ ಸಿಎಂ ಹತ್ರ ಮನೆ ಬಾಗಿಲು ತಟ್ಟಬೇಕಾದಂತ ಅವಶ್ಯಕತೆ ಇಲ್ಲ. ಅವರು ಕೂಡ ಹೇಳಿ ಕೇಳಿ ಕಾನೂನು ಪದವೀಧರರು, ಅವರಿಗೆ ಕಾನೂನಿನ ಅರಿವಿರಲೇಬೇಕಾಗುತ್ತೆ. ಇಟ್ಟಿರುವ ಹೆಸರನ್ನ ಬದಲಾಯಿಸಬೇಕಾ ಬದಲಾಯಿಸೋದಕ್ಕೆ ಅವಕಾಶ ಇಲ್ಲ ಕಾನೂನಲ್ಲೂ ಕೂಡ. ಮೈಸೂರಿನ ಹಿನ್ನೆಲೆ ಅವ್ರಿಗೆ ಗೊತ್ತಿದೆ. ಮಹಾರಾಜರು ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯ ನೀರನ್ನು ಕುಡಿದು ನಾವು ಬೆಳೀತಾ ಇರುವಂತವ್ರು ನಾವು, ಅದ್ರ ಅದು ಕೊಡುವಂತ ಅನ್ನದಿಂದಲೇ ನಾವು ಬದುಕಿರುವಂತವ್ರು ನಾವು. mysuru ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಟ್ಟಿದಂತ ವಿಶ್ವವಿದ್ಯಾಲಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಪದವಿನ ಪಡ್ಕೊಂಡಿದ್ದಾರೆ. ವಿದ್ಯೆಗಿರ್ಬೋದು, ಅನ್ನಕ್ಕಿರ್ಬೋದು, ಅಥವಾ ಕುಡಿಯೋ ನೀರಿರ್ಬೋದು, ಎಲ್ಲದಕ್ಕೂ ಕೂಡ ಮಹಾರಾಜರ ಋಣ ಇದೆ. ಹಾಗಾಗಿ ಹೆಸರು ಆಲ್ರೆಡಿ ಇಟ್ಟಿರೋದ್ರಿಂದ ಅದನ್ನು ಬದಲಾಯಿಸಬೇಕಾದ ಬದಲಾಯಿಸುವಂತಹ ದ್ವೇಷವನ್ನ, ವೈರತ್ವವನ್ನ ಸಿದ್ದರಾಮಯ್ಯನವರು ಒಬ್ಬ ಪ್ರಜ್ಞಾವಂತ ವ್ಯಕ್ತಿಯಾಗಿ ತೆಗೆದುಕೊಳ್ಬೇಕು ಅಂತ ಹೇಳ್ಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು.
ಸರ್, ಈಗ ಬಸ್.
ಒಂದು ಕಡೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಂತ ಎರಡ್ ಸಾವಿರ ರೂಪಾಯಿ ಕೊಟ್ಟರು.
ಮದ್ಯಪಾನದ ರೇಟನ್ನ ದ್ವಿಗುಣಗೊಳಿಸುವ ಮುಖಾಂತರವಾಗಿ, ಅದರ ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡುವ ಮುಖಾಂತರವಾಗಿ KARNATAKA ಸರ್ಕಾರ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಬರೀ ಮದ್ಯಪಾನ ಪ್ರಿಯರಿಂದಲೇ ವಸೂಲಿ ಮಾಡಿಕೊಂಡು, ಹೆಂಡತಿಗೆ ಎರಡ್ ಸಾವಿರ ರೂಪಾಯಿ ಕೊಡು, ಗಂಡನ ಕೈಲಿ ವಸೂಲಿ ಮಾಡು, ಈ ರೀತಿ ಮೋಸಕ್ಕೆ ಕೈ ಹಾಕ್ತು. ಪೆಟ್ರೋಲ್ ಡೀಸೆಲ್ ದರ ಅಂತ ಹೇಳ್ತಿದ್ರು. ಇವತ್ತು ಪೆಟ್ರೋಲ್ ಡೀಸೆಲ್ನ ಜಿ ಎಸ್ ಟಿ ಒಳಗಡೆ ತರೋದಕ್ಕೆ ಯಾವತ್ತು ಬಿಡ್ತಾನೆ ಇಲ್ಲ ಸರ್ಕಾರ. ಆದ್ರೆ ಇವ್ರು ಟ್ಯಾಕ್ಸೇಷನ್ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಇವ್ರು ನಿರುದ್ಯೋಗದ ಬಗ್ಗೆ ಮಾತಾಡಿದ್ರು, ಯುವ ನಿಧಿ ಅಂತ ಹೇಳಿ ಇವತ್ತರೆಗೂ ಕೂಡ ಯುವ ನಿಧಿ ಕೊಡ್ಲಿಲ್ಲ. ಆದ್ರೆ ಬೆಲೆ ಹೆಚ್ಚಳ ಆಗ್ತಾನೆ ಇದೆ. ಒಂದು ವಿದ್ಯುತ್ ವಿಚಾರಕ್ಕೆ ಬಂದಾಗ ನೂರು ಅದು ಇನ್ನೂರು ಯೂನಿಟ್ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದ್ರು. ಯೂನಿಟ್ಗೆ ಮೂರು ರೂಪಾಯಿ ಇದ್ದಿದ್ದನ್ನ ಇವತ್ತು ಏಳುವರೆ ರೂಪಾಯಿಗೆ ಮಾಡಿದ್ದಾರೆ. ಈ ಸರ್ಕಾರ ಬರೀ ಒಂದಷ್ಟು ಜನರ ಹತ್ರ ದರೋಡೆ ಮಾಡಿ ಇನ್ನೊಬ್ಬರಿಗೆ ಕೊಟ್ಟಂತ ನಾಟಕ ಆಡ್ತಾ ಇದೆ. ಅದ್ರ ಜೊತೆಗೆ ಶಕ್ತಿ ಯೋಜನೆ ಅಂತ ಎಂತಂದ್ರು, ಮಹಿಳೆಯರಿಗೆ ಫ್ರೀ ಫ್ರೀ ಅಂತಂದ್ರು. ಇವತ್ತು ಎಲ್ಲಾ ಕೆ ಎಸ್ ಆರ್ ಟಿ ಸಿಯ ಎಲ್ಲ ವಿಂಗ್ಗಳು ಕೂಡ ಮುಚ್ಚಿ ಹೋಗುವಂತ ಸ್ಥಿತಿಗಿದೆ. ಹಾಗಾಗಿ ನನ್ನ ಮೂರುವರೆ ಸಾವಿರ ಕೋಟಿ ಪ್ರಾಫಿಟ್ ಬಂದಿದೆ ಅಂತ ಹೇಳ್ತಾರೆ. ಈಗ ಹದಿನೈದು ಪರ್ಸೆಂಟ್ ಅದರದ್ದು ಬಸ್ ಟಿಕೆಟ್ನ ದರವನ್ನು ಹೆಚ್ಚಳ ಮಾಡ್ತಾರೆ. ಮೂರುವರೆ ಸಾವಿರ ಕೋಟಿ ಪ್ರಾಫಿಟ್ ಬಂದಾದ್ಮೇಲೆ ದರ ಹೆಚ್ಚಳ ಮಾಡುವಂತ ಅಗತ್ಯ ಎಲ್ಲಿದೆ? ಒಟ್ಟಾಗಿ ರಾಜ್ಯ ಸರ್ಕಾರ ಜನರನ್ನ ಲೂಟಿ ಮಾಡಿ ಒಂದಷ್ಟು ಜನಕ್ಕೆ ಕೊಡುವಂತ ನಾಟಕ ಮಾಡಿಕೊಂಡು ತನ್ನ ರಾಜಕಾರಣ ಮಾಡ್ತಾ ಇದೆ. ಇವತ್ತು ಬ್ರಾಂಡ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಊರಿಗೆಲ್ಲ ತಮಟೆ ಬಾರಿಸಿದ್ರು. ಇವತ್ತು ಬೆಂಗಳೂರಿನಲ್ಲಿ ಒಂದು ರಸ್ತೆ ಆದ್ರೂ ಕೂಡ ಸರಿ ಇದೆಯಾ ಅಂತ ನೀವು ನೋಡಿ. ಇಡೀ ಬೆಂಗಳೂರು ಅನ್ನೋದು ಒಂಥರ ನಾವೆಲ್ಲ ನಾಚಿಕೆ ಪಡೋ ರೀತಿಯಲ್ಲಿ ರಸ್ತೆಗಳು ಹಾಳಾಗಿದ್ದಾವೆ. ಇಡೀ ರಾಜ್ಯಾದ್ಯಂತ ಒಂದು ರಸ್ತೆಗೂ ಕೂಡ ಒಂದು ಇಡೀ ಟಾರನ್ನು ಆತ ಹಿಂದೆ ಇದ್ದಾಗ್ಲೂ ಕೂಡ ಪಿ ಎಸ್ ಐ ಹಗರಣ, ಪಿ ಎಸ್ ಐ ಹಗರಣ, ನನ್ನ ಹತ್ರ ದಾಖಲೆ ಇದೆ. ಎಲ್ಲಪ್ಪ ದಾಖಲೆ ಕೊಟ್ರೇನ್ರಿ? ನಿಮ್ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಒಂದು ಹಗರಣ ಬಗ್ಗೆ ಯಾರು ತನಿಖೆ ಮಾಡಿದ್ರೇನ್ರಿ? ಇದೇ ಪ್ರಿಯಾಂಕ ಖರ್ಗೆ ಬಿಟ್ ಕಾಯಿನ್ ಹಗರಣ, ಬಿಟ್ ಕಾಯಿನ್ ಹಗರಣ ಅಂತ ನಿಮ್ದೇ ಸರ್ಕಾರ ಬಂದಿದೆ, ಬಿಟ್ ಕಾಯಿನ್ ಹಗರಣ ಬಗ್ಗೆ ಏನ್ ಮಾಡಿದ್ರಿ? ಇವಾಗ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಯಾರೋ ಸೂಸೈಡ್ ಮಾಡ್ಕೊಂಡ್ರೆ ಸಾಕ್ಷ್ಯ ಕೊಡಿ ಅಂತ ಕೇಳ್ತೀರಿ. ನೀವಿಷ್ಟು ಆರೋಪ ಮಾಡಿದ್ರಿ, ಸಾಕ್ಷ್ಯ ಕೊಟ್ರ? ಆಯ್ತು, ಸಾಕ್, ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಾಯ್ತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಇವತ್ತವರೆಗೂ ಆದ್ರೂ ಒಂದು ದಾಖಲೆ ಸಿಕ್ಕಿದ್ಯಾ? ಇವತ್ತು ಇಡೀ ರಾಜ್ಯವನ್ನು ಲೂಟಿ ಮಾಡ್ತಾ ಇರುವಂತವ್ರು ಇವರು. ಈ ಪ್ರಿಯಾಂಕ ಖರ್ಗೆನ ರಾಜ್ಯ ಜನತೆಗೆ ಗೊತ್ತಾಗಿದೆ. ಆತ ಈ ಉಗಿದು ಓಡೋಗುವಂತ ಪ್ರವೃತ್ತಿಯನ್ನ ಅವರು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ಇಂಥವ್ರನ್ನ ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೂ ಏನು ಶ್ರೇಯಸ್ ಬರಲ್ಲ. ನೀವು ಕಳಂಕಿತರಿದ್ದೀರಿ, ಕಳಂಕಿತರನ್ನೇ ಕೂಡಿದಂತ ಒಂದು ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ ಅನ್ನೋದು ರಾಜ್ಯದ ಜನತೆ ಗೊತ್ತಾಗಿದೆ. ನಾಳೆ ಬೆಳಗಿನ ಚುನಾವಣೆ ಆದ್ರೆ ನೀವು ನಿರ್ನಾಮ ಆಗಿ ಹೋಗ್ತೀರಿ. ಜನತೆಯ ಅಭಿಪ್ರಾಯಕ್ಕೆ ಸ್ವಲ್ಪನಾದ್ರೂ ತಲೆಬಾಗುವಂತಹ, ಅಂಜುವಂತಹ ಕೆಲಸವನ್ನ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ, ಅವ್ರನ್ನ ಕೇಳ್ಕೊಳ್ತೀನಿ.
ಸರ್, ಬಾಣಂತಿಯರ ಸಾವು ಕಂಟಿನ್ಯೂಟಿ ಆಗ್ತಾ ಇದೆ.
ಇನ್ನು ಅವರ ಸಚಿವ ಸಂಪುಟದಲ್ಲಿರುವಂತವ್ರು ಹೆಂಗಾಗಿದೆ ಅಂತಂದ್ರೆ, ಹಿಂದೆ ರಾಜೀವ್ ಗಾಂಧಿ ಅವರು ಬೋಫೋರ್ಸ್ ಹಗರಣ ಬಂದಾಗ ಏ ದೇಶದ ಪ್ರಧಾನಿನೇ ತಿಂತಾನೆ ನಮ್ದ್ಯಾವ ಲೆಕ್ಕ ಅಂತ ಗ್ರಾಮ ಪಂಚಾಯತಿ ಪ್ರಧಾನಿಂದ ಎಲ್ಲರೂ ಲೂಟಿ ಮಾಡ್ತಾ ಇದ್ರು. ಇವತ್ತು ಸಿದ್ದರಾಮಯ್ಯನವರೇ ಹಗರಣದಲ್ಲಿ ಸಿಗಾಕೊಂಡ್ರೆ, ಹೆಂಡತಿ ಹೆಸರಲ್ಲಿ ಅವರೇ ಸೈಟ್ ತಗೊಂಡ್ರೆ ನಮ್ದೇನ್ ಲೆಕ್ಕ, ಅವರೇ ತಗೊಂಡ್ರೆ ನಮ್ಮನ್ ಕೇಳಕ್ ಬರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅಂಗಡಿ ಓಪನ್ ಮಾಡ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಫಸ್ಟ್ ಸಿದ್ದರಾಮಯ್ಯನವರು ಅವರು ಅಧಿಕಾರದಿಂದ ಕೆಳಗಿಳಿಬೇಕು. ಅವ್ರ ಅಧಿಕಾರದಲ್ಲಿ ಕೆಳಗಿಳಿದರೆ ಅವರು ಇದೇ ತರ ಬಂಡತನದಿಂದ ಮುಂದುವರಿತಾ ಇದ್ದಾರೆ. ಅವರ ಸಚಿವರುಗಳು ಕೂಡ ಬಂಡತನವನ್ನ ಪ್ರದರ್ಶನ ಮಾಡ್ಕೊಂಡು ಈ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಿರ್ತಾರೆ. ಮುಖ್ಯಮಂತ್ರಿಗೆ ಲಜ್ಜೆ ಇಲ್ಲ ಅಂತಂದ್ಮೇಲೆ ಅವ್ರ ಕೆಳಗಡೆ ಇರುವಂತ ಮಂತ್ರಿಗಳಿಗೆ ಲಜ್ಜೆ ಅಥವಾ ಅಂಜಿಕೆ ಅನ್ನೋದು ಇರುತ್ತಾ? ಸಾಧ್ಯನೇ ಇಲ್ಲ.
ಅಪ್ಲಿಕೇಶನ್ ಸಹ ಹೊರಡಿಸಿದೆ, ಅಬ್ಜೆಕ್ಷನ್ ಸಹ ಕಾಲ್ ಮಾಡಿದೆ. ಒಂದು ನಗರ ಪಾಲಿಕೆ ಅಧಿಕಾರಿಗಳಿಗೆ ಏನ್ ನಗರ ಪಾಲಿಕೆಯಲ್ಲಿ ದಾಖಲಾತಿಗಳಿದೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಇವತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಭಾಗ ಸಂಖ್ಯೆ ನೂರ ಹತ್ತೊಂಬತ್ತು, ಇದು ಸಹ ಪ್ರಿನ್ಸೆಸ್ ರೋಡ್ ಅಲ್ಲಿ ಇರ್ತಕ್ಕಂಥ ಬೂತ್. ಈ ಬೂತ್ ಅಲ್ಲೂ ಸಹ ಅದರ ಹೆಸರಿದೆ. ಮತ್ತೆ ಗೂಗಲ್ ಅಲ್ಲಿ ಗೂಗಲ್ ಅಲ್ಲೂ ಸಹ ಗೂಗಲ್ ನಕ್ಷೆನಲ್ಲೂ ಸಹ ಪ್ರಿನ್ಸೆಸ್ ರಸ್ತೆ ಅಂತಕ್ಕಂಥದ್ದು ಬರ್ತಾ ಇದೆ. ಇಷ್ಟೆಲ್ಲ ಬಂದ ನಂತರದಲ್ಲೂ ಸಹ ಇವತ್ತು ಸ್ವಿಟ್ಜರ್ಲ್ಯಾಂಡ್ ಇಂದ ಒಬ್ರು ಕಳ್ ನ್ಯೂಜಿಲ್ಯಾಂಡ್ ಇಂದ ಒಬ್ರು ಕಳಿಸಿದ್ದಾರೆ ದಾಖಲಾತಿಗಳನ್ನ, ನಿಮ್ ಬಿಡುಗಡೆ ಕೊಡ್ತೀನಿ ಅನ್ಬೇಕಾದ್ರೆ. ಪಾಸ್ಪೋರ್ಟ್ ಒಳಗಡೆ ದಾಖಲೆ ಪ್ರಿನ್ಸೆಸ್ ರೋಡ್ ಅಂತ ಅವ್ರ ಮನೆ ಡೋರ್ ನಂಬರು ಮತ್ತೆ ಇದೆಲ್ಲವೂ ಸಹ ಇದೆ. ಈ ವಿಷಯ ಇಷ್ಟೆಲ್ಲ ದಾಖಲಾತಿಗಳು ಇದ್ದ ನಂತರದಲ್ಲೂ ಸಹ ಬಂಡತನವನ್ನ ಪ್ರದರ್ಶಿಸುವಂತ ಮುಖ್ಯಮಂತ್ರಿಗಳು ಅವ್ರಿಗೆ ಅರ್ಥ ಮಾಡ್ಕೋಬೇಕು. ಒಂದು ಅವರು ಹೇಳಿ ಕೇಳಿ ಅವರು ಅಡ್ವೊಕೇಟ್ ಸಹ ಇದ್ದಾರೆ, ಅವರು ಅವರು ಪದವಿಯನ್ನ ಪಡೆದ ಅಡ್ವೊಕೇಟ್ ಆಗಿರ್ತಕ್ಕಂಥವ್ರು. ಅವರು ಒಂದು ರಸ್ತೆಗೆ ಒಂದು ಹೆಸರಿಟ್ಟ ನಂತರದಲ್ಲಿ ಮತ್ತೆ ಅದೇ ರಸ್ತೆಗೆ ಇನ್ನೊಬ್ಬರು ಹೆಸರು ಇಡುವಂತದ್ದು ಎಲ್ಲಿದೆ ಕಾನೂನಿನಲ್ಲಿ? ಅದನ್ನ ಅವತ್ತು ಸಹ ನಾವು ಹೇಳಿದ್ದೀವಿ, ಇವತ್ತು ಸಹ ಅದನ್ನ ಹೇಳ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಇಟ್ಟಂತ ಹೆಸರು ಅವತ್ತಿನ ಸಾವಿರದ ಒಂಬೈನೂರ ಮೂರನೇ ಇಸ್ವಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರ ಏನು ಇವತ್ತು ನಗರಾಭಿವೃದ್ಧಿ ಮೂಡ ಇದೆ, ಮೂಡ ಅವತ್ತು ನಗರದ ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿ ಟೆಸ್ಟ್ ಬೋರ್ಡ್ ಅಂತಕ್ಕಂಥ ಹೆಸರು ಇತ್ತು. ಆ ಟೆಸ್ಟ್ ಬೋರ್ಡ್ ಅಲ್ಲಿ ಬೇಕಾದಂತ ಮಾರ್ಗಗಳಿಗಿರ್ಬೋದು, ಅದಕ್ಕೆ ನಾಮಕರಣ ಒಂದು ಸಮಿತಿ ಸಹ ಅವತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲೇ ಸಹ ಅದು ನಾಮಕರಣ ಆಗಿರ್ತಕ್ಕಂಥದ್ದನ್ನ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬದಲಾವಣೆ ಮಾಡಕ್ ಹೊರಟಿದ್ದಾರೆ ಅಂದ್ರೆ ಇದು ನಾಚಿಕೆ ಸಂಗತಿ. ದಯಮಾಡಿ ಸರ್ಕಾರ ಕೂಡಲೇ ಈ ಒಂದು ಕೈ ಹಾಕಿರ್ತಕ್ಕಂಥ ವಿಷಯಕ್ಕೆ ಕೂಡಲೇ ಕೈ ಕೈ ಬಿಡ್ಬೇಕು. ನಗರ ಪಾಲಿಕೆ ಅಧಿಕಾರಿಗಳಿಗೆ ನಿನ್ನೆ ಅಷ್ಟೇ ನಮ್ಮ ಸಂಸದರು ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ರಸ್ತೆಗಿಂತ ನೇಮ್ ಇದೆ ಅಂತಕ್ಕಂಥ ದಾಖಲಾತಿಗಳನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆ ಮಾಡಿದ ನಂತರವೂ ಸಹ ಅವರು ಈ ರೀತಿಯಾದಂತ ಉದ್ದಾಟತನವನ್ನ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ. ದಯಮಾಡಿ ಕೂಡಲೇ ಒತ್ತಾಯ ಮಾಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾವು ಮನವಿ ಮಾಡೋನಿದ್ದೇನೆ, ದಯಮಾಡಿ mysuru ನಗರದಲ್ಲಿ ಬೇರೆ ಬಡಾವಣೆಗಳಿದೆ, ಬೇರೆ ರಸ್ತೆಗಳಿದೆ, ಯಾವ ಖಾಲಿ ರಸ್ತೆ ಇದೆ ಆ ಖಾಲಿ ರಸ್ತೆಗೆ ನಿಮ್ಮ ಹೆಸರು ಇಟ್ಕೊಳ್ಳಿ. ನಮ್ದೇನ್ ಬಿಜೆಪಿ ಅವ್ರದ್ದು.
ಆದ್ರೆ ಇರ್ತಕ್ಕಂಥ ಈ ನೇಮನ್ನ ಬದಲಾಯಿಸ್ಕೊಂತ ಸ್ಥಿತಿಗೆ ಬಂಡಿತನಕ್ಕೆ ನೀವು ಬಂದಿದ್ದೀರಿ ಅಂದ್ರೆ ನಿಜಕ್ಕೂ ಸಹ ನಾಚಿಕೆಗೇಡಿನ ಸಂಗತಿ ಆಗತ್ತೆ. ಬಹುಶಃ ನನ್ಗನ್ಸ್ತದೆ ಮುಖ್ಯಮಂತ್ರಿಗಳು ಇಷ್ಟಾದ ಮೇಲೆ ಅವರು ಅವರ ಹೆಸರನ್ನ ಇಡ್ತಾರೆ ಅಂತಕ್ಕಂಥ, ಇಡ್ಸ್ಕೊಂತಾರೆ ಅಂತಕ್ಕಂಥ ನಂಬಿಕೆ ನಂಗಿಲ್ಲ. ಬೈ ಚಾನ್ಸ್ ಅದನ್ನ ದಯಮಾಡಿ ಅವರು ರಿಕ್ವೆಸ್ಟ್ ಮಾಡ್ತೀವಿ, ಕೂಡಲೇ ನೀವು ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು. ಇಲ್ಲ ನಿಮ್ಮ ಹೆಸರು ಇಕ್ಕತ್ತೀರಾ, ಇಲ್ಲ ನಾವು ಈ ಈಗಾಗಲೇ ರಸ್ತೆ ರಸ್ತೆಗೆ ಪ್ರಿನ್ಸಸ್ ಅಂತಕ್ಕಂಥ ನೇಮ್ ಇರೋದ್ರಿಂದ ನಾನು ಇದನ್ನ ಕೈ ಬಿಡ್ತೀನಿ ಅಂತಕ್ಕಂಥ ಸ್ಪಷ್ಟೀಕರಣವನ್ನ ಕೂಡಲೇ ಇವತ್ತೇ ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಇವತ್ತು ಸಂದರ್ಭದಲ್ಲಿ ಮಾಡ್ತೀವಿ.
ಅಲ್ಲಿ ನಿಮ್ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪ್ರತಿಭಟನೆ ಮಾಡಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಆದ್ರೆ ಶಾಂತ ರೀತಿಯಿಂದ ಮಾಡಿ ಅಂತೇಳಿ ಮುಖ್ಯಮಂತ್ರಿಗಳೇ ಹೇಳವ್ರೆ.
ನಾವು ಮೌನ ಪ್ರತಿಭಟನೆ ಮಾಡಕ್ಕೆ ನೀವು ಅವಕಾಶ ಕೊಡಲ್ಲ ಅರ್ಥ ಏನು?
ನೀವು ಅವ್ರ ಮಾತನ್ನ ನೀವು ಈಗ ಅವ್ರಿಗೆ ವಿರೋಧವಾಗಿ ಮಾತಾಡ್ತಾ ಇದೀರಿ.
ನಾವು ಮಾಡ್ತಾ ಇರೋದು ಮೌನ ಮೌನ ಪ್ರತಿಭಟನೆ.
ಈಗ ನಾವು ಘೋಷಣೆ ಕೂಗ್ತಾ ಇಲ್ಲ, ಏನಿಲ್ಲ, ಮೌನವಾಗಿ ಕಪ್ಪು ಪಟ್ಟಿ ತರ್ಸ್ಕೊಂಡು ನಾವು ರೋಡ್ಗೆ ಹೋಗ್ತಾ ಇದೀವಿ.
ನಾವು ಮೌನ ಮೆರವಣಿಗೆ, ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತೀವಿ ಅಷ್ಟೇ, ಅಲ್ಲಿಗೆ ಎಂಡ್ ಮಾಡ್ತೀವಿ ನಾವು.
ಮೌನ ವ್ರತ ನೀವು ಬರ್ಲೇಬೇಕು
ನಾವು ಇಲ್ಲಿ ಯಾವ್ದು ಹಾಸ್ಪಿಟಲ್ ಆಗ್ಲಿ ಇನ್ನೊಂದು ಯಾವ್ದು ಇಲ್ಲ.
ಖಾಲಿ ರೋಡ್ ಇದೆ.
ಯಾವ್ದು ಕೊಡಲ್ಲ ಹೇಳಿ? ನಾವು ಲೆಟರ್ ಕೊಟ್ಟಿದೀವಲ್ವಾ? ನೀವು ಲೆಟರ್ ಕೊಟ್ಟಿಲ್ವಲ್ಲ?
ಮೌನ ಪ್ರತಿಭಟನೆಗೆ
ಧಿಕ್ಕಾರ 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 ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಸರ್ಕಾರಕ್ಕೆ ಭಾರತ್ ಮಾತಾ ಕಿ,
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.